B Ed second semester ಘಟಕ ಒಂದು, ಕಲಿಕೆ ಮತ್ತು ಬೋಧನೆಯ ಪ್ರಕ್ರಿಯೆಗಳು, ಲರ್ನಿಂಗ್ ಆ್ಯಂಡ್ ಟೀಚಿಂಗ್ ಪ್ರೋಸೆಸ್. ಸೃಜನಶೀಲತೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು. ಇಂದಿನ ವಿಡಿಯೋದಲ್ಲಿ ಸೃಜನಶೀಲತೆಯ ಮೇಲೆ ಪ್ರಭಾವ ಬೀರುವ ಅಂಶಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡಲಾಗಿದೆ. ಕುಟುಂಬ, ಫ್ಯಾಮಿಲಿ. ಯಾವುದೇ ಒಂದು ಕುಟುಂಬದ ಹಿನ್ನೆಲೆಯಿಂದ ಬಂದ ವ್ಯಕ್ತಿ ಮಗುವೇ ಇರಲಿ, ಸಕಲ ಸೌಲಭ್ಯಗಳು ಹಾಗೂ ಪ್ರೋತ್ಸಾಹಗಳು ಸಿಗುತ್ತಿದ್ದರೆ ಉತ್ತಮ ಸೃಜನಶಕ್ತಿ ಬೆಳೆಸಿಕೊಳ್ಳಲು ಸಹಾಯವಾಗುತ್ತದೆ. ಯಾವುದೇ ಮಗು ಶಿಕ್ಷಣದಲ್ಲಿ ಮುಂದೆ ಬರಬೇಕಾದರೆ ಕುಟುಂಬದಲ್ಲಿನ ತಂದೆ ತಾಯಿ, ಅಕ್ಕ ತಂಗಿ, ಅಣ್ಣ ತಮ್ಮ, ಮನೆಯ ಇತರ ಸದಸ್ಯರ ಪ್ರೋತ್ಸಾಹ ಸಿಕ್ಕಾಗ ಮಾತ್ರ ಸೃಜನಶಕ್ತಿ ಬೆಳೆಸಿಕೊಳ್ಳಲು ಸಹಾಯಕವಾಗುತ್ತದೆ. ಒಂದು ಅಹಿತಕರ ತಾತ್ಸಾರ ಮನೋಭಾವ ಇರುವ ಕುಟುಂಬವಿದ್ದರೆ ಮಗುವಿನಲ್ಲಿರುವ ಸೃಜನಶಕ್ತಿಯನ್ನು ಮೊಟಕುಗೊಳಿಸುತ್ತದೆ. ಸೊ ಇದರಿಂದ ನಮಗೆಲ್ಲರಿಗೂ ಏನು ತಿಳಿದು ಬರುತ್ತದೆ ಅಂದರೆ, ಒಂದು ಕುಟುಂಬದಲ್ಲಿ ವ್ಯಕ್ತಿ ಅಥವಾ ಮಗು ಎಲ್ಲ ಸೌಲಭ್ಯಗಳು ಮತ್ತು ಎಲ್ಲ ಉತ್ತಮವಾಗಿರ್ತಕ್ಕಂತಹ ಬೆಳವಣಿಗೆಯನ್ನು ಪಡೆದುಕೊಂಡು ಅದರ ಸಹಾಯದ ಜೊತೆಯಲ್ಲಿ ಮಗು ಶಿಕ್ಷಣ ಕೂಡ ಅವನು ಕುಟುಂಬದಲ್ಲಿ ತಂದೆ ಮತ್ತು ತಾಯಿ, ಅಕ್ಕ ತಂಗಿರಲಿ, ಇತರ ಸದಸ್ಯರ ಒಂದು ಪ್ರೀತಿ ವಾತ್ಸಲ್ಯವನ್ನು ತನ್ನಲ್ಲಿ ಬೆಳೆಸಿಕೊಂಡು ಅದರಿಂದ ಕಲಿತುಕೊಂಡು ಭಾವನೆ ಮತ್ತು ಕುಟುಂಬ ಇನ್ನಿತರ ಹಲವಾರು ಪ್ರೋತ್ಸಾಹಗಳ ಮುಖಾಂತರದ ತನ್ನಿಂದ ತಾನು ಸೃಷ್ಟಿಯಾಗ್ತಕ್ಕಂಥ ಗುಣವನ್ನು ಬೆಳೆಸಿಕೊಳ್ಳುತ್ತದೆ ಎಂದು ಹೇಳಬಹುದು. ಶಿಕ್ಷಣ ಮತ್ತು ಶಾಲೆ, ಎಜುಕೇಷನ್ ಆ್ಯಂಡ್ ಸ್ಕೂಲ್. ಶಾಲೆಯಲ್ಲಿ ಮಕ್ಕಳಿಗೆ ಎಂತಹ ಶಿಕ್ಷಣ ಹೇಗೆ ನೀಡುತ್ತದೆ ಎಂಬುದು ಸೃಜನಶಕ್ತಿಯ ಮೇಲೆ ಪ್ರಭಾವ ಬೀರುತ್ತದೆ. ಶಾಲೆಯಲ್ಲಿ ಶಿಕ್ಷಣದ ಮೂಲಕ ಮಕ್ಕಳಿಗೆ ಅನುಭವಗಳು, ಸ್ವಪ್ರೇರಿತ ಕಲಿಕೆ, ಬೋಧಿಸುವ ವಿಷಯಗಳ ಪುಟ್ಟ ಮಕ್ಕಳ ಸಾಮರ್ಥ್ಯಗಳನ್ನು ಅಭಿವೃದ್ಧಿಗೊಳಿಸಲು ಬಳಸುವ ವಿವಿಧ ರೀತಿಯ ಮಾಧ್ಯಮಗಳು ವ್ಯಕ್ತಿಯ ಅಥವಾ ಮಗುವಿನ ಸೃಜನಶೀಲತೆಯ ಮೇಲೆ ಪ್ರಭಾವ ಬೀರುತ್ತದೆ. ಶಿಕ್ಷಣ ಮತ್ತು ಶಾಲೆ, ಎಜುಕೇಷನ್ ಆ್ಯಂಡ್ ಸ್ಕೂಲ್. ಶಿಕ್ಷಣ ಅಂದರೆ ನಮ್ಗೆ ಗೊತ್ತಾಗುತ್ತದೆ, ಶಾಲೆಯಲ್ಲಿ ಮಕ್ಕಳಿಗೆ ಯಾವ ರೀತಿಯಲ್ಲಿ ಶಿಕ್ಷಣವನ್ನು ಕೊಡುತ್ತಿದ್ದಾರೆ ಎಂಬುದು ಸೃಜನಶೀಲತೆಯ ಮೇಲೆ ಪ್ರಭಾವ ಬೀರ್ತಕ್ಕಂಥದ್ದಾಗಿದೆ. ಅಂದರೆ ಶಾಲೆಯ ಒಂದು ಶಿಕ್ಷಣ ಮಕ್ಕಳಿಗೆ ಯಾವ ಅನುಭವವನ್ನು ಸ್ವತಃ ಕಲಿಕೆಯ ಬೋಧಿಸುವ ವಿಷಯಗಳ ಪುಟ್ಟ ಪುಟ್ಟ ಆಗಿರ್ತಕ್ಕಂಥ ಮಕ್ಕಳ ಸಾಮರ್ಥ್ಯವನ್ನು ನಾವು ಅಭಿವೃದ್ಧಿಯನ್ನು ಪಡಿಸಬೇಕು ಮತ್ತು ಯಾವ ರೀತಿಯ ಬೋಧನೆ ಅಂಶಗಳನ್ನು ಅಳವಡಿಸಿಕೊಂಡು ಮಾಧ್ಯಮಗಳ ಮೂಲಕ ವ್ಯಕ್ತಿ ಅಥವಾ ಮಗುವಿನಲ್ಲಿರ್ತಕ್ಕಂತಹ ತನ್ನಿಂದ ತಾನೇ ಸೃಷ್ಟಿಯಾಗ್ತಕ್ಕಂತಹ ಪ್ರಭಾವವನ್ನು ನೋಡಬಹುದು. ಅಂದರೆ ತಮ್ಮಿಂದ ತಾವು ಸೃಷ್ಟಿ ಮಾಡ್ತಕ್ಕಂತಹ ಗುಣಗಳಾಗಿರ್ಬೋದು ಅಥವಾ ಯಾವುದೇ ಕಾರ್ಯ ಆಗಿರ್ಬೋದು, ಅವರಿಂದ ಅವರೇ ಅದನ್ನು ರೂಪಿಸ್ತಕ್ಕಂಥದ್ದು ಸೃಜನಶೀಲತೆಯ ಮೇಲೆ ಇವೆಲ್ಲ ಅಂಶಗಳು ಕೂಡ ಪ್ರಭಾವವನ್ನು ಬೀರುತ್ತದೆ.
ಅನುವಂಶೀಯತೆ ಮತ್ತು ಪರಿಸರ. ವ್ಯಕ್ತಿಯಲ್ಲಿನ ಸೃಜನಶಕ್ತಿಯ ವಿಕಾಸ ಮತ್ತು ಬೆಳವಣಿಗೆಯಲ್ಲಿ ಅನುವಂಶೀಯತೆ ಮತ್ತು ಪರಿಸರವು ಬಹುಮುಖ್ಯವಾದ ಪಾತ್ರ ನಿರ್ವಹಿಸುತ್ತದೆ. ಕೆಲವು ಸಂದರ್ಭದಲ್ಲಿ ಅನುವಂಶೀಯತೆಯನ್ನು ಬದಲಿಸಲು ಸಾಧ್ಯವಿಲ್ಲವಾದರೂ ವ್ಯಕ್ತಿ ಮಗುವಿನ ಪರಿಸರವನ್ನು ಅಗತ್ಯತೆಗೆ ತಕ್ಕಂತೆ ಮಾರ್ಪಾಡು ಮಾಡಿ ಉತ್ತಮ ಸೃಜನ ಶಕ್ತಿಯ ಮಗು ಅಥವಾ ವ್ಯಕ್ತಿಯನ್ನಾಗಿ ಮಾಡಬಹುದಾಗಿದೆ. ಸೃಜನಶಕ್ತಿಯ ಮೇಲೆ ಅನುವಂಶೀಯತೆಯ ಗುಣಗಳು ವ್ಯಕ್ತಿ ಮಗುವಿನ ಮೇಲೆ ಪ್ರಭಾವ ಬೀರುವುದರಿಂದ ಹಿರಿಯರ ಗುಣಗಳೇ ಪ್ರಧಾನವಾಗಬಹುದಾಗಿದೆ. ವ್ಯಕ್ತಿಯ ಸೃಜನಶಕ್ತಿಯ ಮೇಲೆ ಅನುವಂಶೀಯತೆ ಮತ್ತು ಪರಿಸರವು ಮುಖ್ಯವಾಗಿ ಪ್ರಭಾವ ಬೀರಿ ಅವನ ಸೃಜನಶಕ್ತಿಯನ್ನು ಹೆಚ್ಚಿಸುತ್ತವೆ. ಸೊ ಅನುವಂಶೀಯತೆ ಅಂದರೆ ಹೆರಿಡಿಟಿ. ನಮ್ಮ ಫ್ಯಾಮ್ಲಿಯಲ್ಲಿರ್ತಕ್ಕಂಥ, ನಮ್ಮ ತಂದೆ ತಾಯಿಯಲ್ಲಿರ್ತಕ್ಕಂಥ ಗುಣಗಳು ಅಥವಾ ಅವರಲ್ಲಿರ್ತಕ್ಕಂತಹ ಅವರಂತೆಯೇ ಮುಖ, ಅವರಂತೆಯೇ ಕೈಕಾಲು ಅನ್ನು ನಾವು ಪಡೆದುಕೊಂಡಿರ್ತೀವಲ್ಲ, ಅದನ್ನು ನಾವು ಅನುವಂಶೀಯತೆ. ಅದು ರಕ್ತದಲ್ಲಿ ಆಗಿರ್ಬೋದು ಅಥವಾ ಮುಖ, ಕೈಕಾಲು, ಬೆರಳು ಅವರಂತಿರಲು, ಏಕೆಂದರೆ ಅದು ಅನುವಂಶೀಯತೆ ಎಂದು ಹೇಳಬಹುದು. ಸೊ ವಿಕಾಸವಾಗ್ತಂತೆ ಬೆಳವಣಿಗೆ ಮತ್ತು ವಿಕಾಸ ಎರಡೂ ಸೇರಿ ಅನುವಂಶೀಯತೆಗೆ ಪರಿಸರ ಬಹುಮುಖ್ಯವಾಗಿ ಪಾತ್ರವನ್ನು ನಿರ್ವಹಿಸ್ತದೆ. ಕೆಲವೊಂದು ಸಂದರ್ಭದಲ್ಲಿ ಅನುವಂಶೀಯತೆ ಬದಲಾಗಿ ನಾವು ಬದಲಿಸಲು ಸಾಧ್ಯವಾಗುವುದಿಲ್ಲ, ಏಕೆಂದರೆ ಅದು ಹುಟ್ಟಿನಿಂದ ಬಂದಿರತಕ್ಕಂಥದ್ದಾಗಿದೆ. ವ್ಯಕ್ತಿ ಮಗುವಿನ ಪರಿಸರವನ್ನು ಅಗತ್ಯತೆಗೆ ತಕ್ಕಂತೆ ಮಾರ್ಪಾಡು ಮಾಡಬಹುದು. ಉತ್ತಮವಾಗಿರ್ತಕ್ಕಂತಹ ಅವನಲ್ಲಿ ಗುಣಗಳನ್ನು ಬೆಳೆಸ್ಬೋದು, ಆದರೆ ಅನುವಂಶೀಯತೆಯನ್ನು ತೆಗಿಲಿಕ್ಕೆ ಸಾಧ್ಯವಿಲ್ಲ. ಮಗು ಅಥವಾ ವ್ಯಕ್ತಿಯನ್ನು ನಾವು ಸೃಜನಶೀಲತೆಯಾಗಿ ಅನುವಂಶೀಯತೆಯ ಗುಣಗಳಿಂದ ವ್ಯಕ್ತಿ ಮಗುವಿನ ಮೇಲೆ ಪ್ರಭಾವವನ್ನು ಬೀರುತ್ತದೆ. ಹಿರಿಯರ ಗುಣಗಳ ಪ್ರಧಾನವಾಗಿರಬಹುದು. ವ್ಯಕ್ತಿಯ ಒಂದು ಸೃಜನ ಶಕ್ತಿಯ ಮೇಲೆ ಅನುವಂಶೀಯತೆಯ ಪ್ರಭಾವ ಕೂಡ ಮತ್ತು ಪರಿಸರ ಮುಖ್ಯವಾಗಿರ್ತಕ್ಕಂಥ ಪ್ರಭಾವ ಬೀರಿ ಅವನ ಸೃಜನ ಶಕ್ತಿಗೆ ಹೆಚ್ಚಿಸ್ ಹೆಚ್ಚಿಸುವಂತೆ ಮಾಡುತ್ತದೆಂದು ಹೇಳಬಹುದು. ಸೃಜನಶೀಲತೆಯ ಮೇಲೆ ಪರಿಣಾಮ ಬೀರುವ ಅಂಶಗಳಲ್ಲಿ ಜ್ಞಾನಾತ್ಮಕ ಅಂಶಗಳು ನಿರ್ಗಳತೆ, ಸ್ವಂತಿಕೆ, ನಮ್ಯತೆ, ವಿಸ್ತೃತಗೊಳಿಸುವಿಕೆ. ವ್ಯಕ್ತಿತ್ವದ ಅಂಶಗಳು ಆಸಕ್ತಿ, ಕುತೂಹಲ, ಮೋಹ, ಅರ್ಪಣಾ ಮನೋಭಾವ, ಉತ್ಸಾಹ, ಅವಿರತ ಪ್ರಯತ್ನ, ಧೈರ್ಯ, ಅನುಭೋಗಗಳಿಗೆ ಮುಕ್ತ ಅವಕಾಶ. ಸೊ ಇಲ್ಲಿ ವ್ಯಕ್ತಿಗೆ ತನ್ನದೇ ಆಗಿರ್ತಕ್ಕಂತಹ ಸ್ವಂತಿಕೆ, ತನ್ನದೇ ಆಗಿರ್ತಕ್ಕಂಥ ಭಾವನೆ, ತನ್ನದೇ ಆಗ ಆಗಿರ್ತಕ್ಕಂತಹ ಆಸಕ್ತಿ ಇವೆಲ್ಲವುಗಳನ್ನು ಬೆಳೆಸಿಕೊಂಡು ಪರಿಸರದ ಅಂಶಗಳಲ್ಲಿ ಅವನಿಗೆ ಪ್ರಭಾವ ಬೀರ್ತಕ್ಕಂಥದ್ದು ಶಾಲೆ, ಕಾಲೇಜು, ಕುಟುಂಬ, ಮುಕ್ತ ಪರಿಸರ, ಸ್ವತಂತ್ರ ವಾತಾವರಣ ಇವೆಲ್ಲ ಕೂಡ ಅವನಿಗೆ ಪರಿಸರದಿಂದ ಸಿಗ್ತಕ್ಕಂತಹ ಒಂದು ಪರಿಸರದ ಅಂಶಗಳಾಗಿವೆ.
ಒಟ್ಟಿನಲ್ಲಿ ಸೃಜನಶೀಲತೆಯ ಪೂರ್ವ ಸಿದ್ಧತೆಯನ್ನು ಕಾರ್ಯನಿರ್ವಹಿಸುವಲ್ಲಿ, ಪತ್ತೆ ಹಚ್ಚಿ ಪೂರೈಸುವ ಕಾರ್ಯದಲ್ಲಿ ಶಾಲೆ ಮುಖ್ಯ ಪಾತ್ರ ವಹಿಸುತ್ತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಆ ಸಂಬಂಧ, ಕುಟುಂಬ ಹಾಗೂ ಸಂಸ್ಕೃತಿ ಮತ್ತು ಆ ಸೂಕ್ತ ಶಿಕ್ಷಣದ ಸೃಜನಶೀಲತೆಯನ್ನು ಮೊಟಕುಗೊಳಿಸುತ್ತವೆ. ಹೀಗಾಗಿ ಮೇಲಿನ ಪ್ರತಿಯೊಂದು ಅಂಶಗಳು ಸೃಜನಶಕ್ತಿಯ ಮೇಲೆ ಪ್ರತ್ಯೇಕ ಮತ್ತು ಪರೋಕ್ಷವಾಗಿ ಪ್ರಭಾವ ಬೀರುವುದರಿಂದಲೇ ವ್ಯಕ್ತಿ ಅಥವಾ ಸೃಜನಶಕ್ತಿ ಬೆಳೆಸಿಕೊಳ್ಳಲು ಸಾಧ್ಯವಾಗುತ್ತದೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಸೃಜನಶೀಲತೆ ಇರ್ತಕ್ಕಂಥ ಒಂದು ಕಾರ್ಯ ಶಾಲೆಯ ಮುಖ್ಯ ಪಾತ್ರವಾಗಿದೆ. ಏಕೆಂದರೆ ಮಗು ಹುಟ್ಟಿಲಿಂದಲೇ ತಂದೆ ತಾಯಿಗಳಿಂದ ಮಾತು ಅನ್ನು ಕಲಿತು ಬಂದಿರ್ತದೆ. ಆದರೆ ಶಿಕ್ಷಣವನ್ನು ಪಡೆಯಬೇಕಾದರೆ ಶಾಲೆಯ ಮುಖಾಂತರ ಅವನು ದಿನಗಳಲ್ಲಿ ಸಂಬಂಧವನ್ನು, ಕುಟುಂಬದ ಸಂಸ್ಕೃತಿಯನ್ನು ಕಲಿಯಬಹುದು. ಆದರೆ ಶಿಕ್ಷಣದ ಒಂದು ಸೃಜನಶೀಲತೆಯನ್ನು ಶಾಲೆಯಿಂದ ಸಿಗ್ತಕ್ಕಂಥದ್ದು. ಹೀಗಾಗಿ ಮೇಲಿನ ಎಲ್ಲ ಪ್ರತಿಯೊಂದು ಅಂಶಗಳಿಂದ ನಮಗೇನು ತಿಳಿದು ಬರುತ್ತದೆ ಅಂತ ಅಂದರೆ, ಪ್ರತ್ಯೇಕ ಮತ್ತು ಪರೋಕ್ಷ ಅಂದರೆ ಕಣ್ಣಿಗೆ ಕಾಣೋದು ಮತ್ತು ಕಣ್ಣಿಗೆ ಕಾಣಲಾರ್ದಕ್ಕಂತಹ ಒಂದು ಪ್ರಭಾವವನ್ನು ವ್ಯಕ್ತಿಗೆ ಬೀರ್ತಕ್ಕಂಥದ್ದಾಗಿದೆ. ಹೀಗಾಗಿ ಒಟ್ಟಿನಲ್ಲಿ ಸೃಜನ ಶಕ್ತಿ ಬೆಳೆಸಿಕೊಳ್ಳಲು ವ್ಯಕ್ತಿಗೆ ಶಾಲೆಯ ಪರಿಸರ ಮತ್ತು ಕುಟುಂಬದಲ್ಲಿರ್ತಕ್ಕಂತಹ ಈ ಮೂರು ಪ್ರಭಾವವನ್ನು ತನ್ನಲ್ಲಿ ಬೆಳೆಸಿಕೊಂಡು ಆ ಮಗು ಕಲಿತಕ್ಕಂಥದ್ದು, ತನ್ನಿಂದ ತಾನೇ ಸೃಷ್ಟಿ ಮಾಡ್ತಕ್ಕಂತಹ ಒಂದು ಶಕ್ತಿಯನ್ನು ಹೊಂದಿರುವುದೇ ಸೃಜನಶೀಲತೆಯಾಗಿದೆ ಎಂದು ಹೇಳಬಹುದು. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಕಮೆಂಟ್ಸ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.